ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ಐದನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ವಿಮಾನ ಇಳಿದವಳೇ ದೀರ್ಘವಾಗಿ ಉಸಿರೆಳೆದುಕೊಂಡಳು ವಾರಜ. ಆಹ್, ನಮ್ಮ ಕನ್ನಡದ ಗಾಳಿ ಎನ್ನುತ್ತಾ ನಿಂತವಳ ಕಣ್ಣಿಂದ ಎರಡು ಹನಿ ನೀರು ಹೊರಬಂದಿತ್ತು. ವರು, ರೂಮಿಗೆ ಹೋಗೋಣ ಬಾ, ಬೇಗ ಫ್ರೆಶ್ ಆಗಿ ಊರಿನ ಕಡೆ ಹೊರಡಬೇಕು ಎಂದು ಅವಸರಿಸಿದರು ಶ್ರೀಕಾಂತ್. ಸ್ನಾನ ತಿಂಡಿ ಮುಗಿಸಿ ಊರಿನ ಕಡೆ ಮುಖ ಮಾಡಿದರು. ಕಾರಿನಲ್ಲಿ ಕುಳಿತ ವಾರಿಜಾಳ ಮನ ಮತ್ತೆ ಹಿಂದಿನ ನೆನಪಿಗೆ ಜಾರಿತ್ತು. ನಾನಂದು ಎಲ್ಲವನ್ನೂ ಎಲ್ಲರನ್ನೂ ಬಿಟ್ಟು ದೂರ ಸಾಗುವ ನಿರ್ಧಾರ ಮಾಡಿಯಾಗಿತ್ತು. ಅಣ್ಣನ ಮದುವೆ ಕಣ್ಣು ತುಂಬಿಕೊಂಡವಳು ನಿಧಾನವಾಗಿ ಯಾರ ಅರಿವಿಗೂ ಬಾರದಂತೆ ಅಲ್ಲಿಂದ ಸರಿದಿದ್ದೆ. ನನ್ನ ಮದುವೆಗೆ ಇನ್ನೂ ಒಂದು ಗಂಟೆ ಸಮಯ ಇತ್ತು. ವಾಗೀಶ ಲೀಲಾಳ ಕುತ್ತಿಗೆಗೆ ಮೂರು ಗಂಟು ಹಾಕುವುದನ್ನೇ ಕಾಯುತ್ತಿದ್ದ ನಾನು ಮದುವೆ ಸಂಭ್ರಮದಲ್ಲಿ ಎಲ್ಲರೂ ಮುಳುಗಿದ್ದಾಗ ನಿಧಾನವಾಗಿ ಅಲ್ಲಿಂದ ಹೊರಗೆ ನಡೆದಿದ್ದೆ. ಆದರೆ ಅತ್ತೆಮ್ಮಜ್ಜಿ ನಾನಲ್ಲಿಂದ ಹೋಗುವಾಗ ನೋಡಿಬಿಟ್ಟಿದ್ದರು. ಅವರಿಗೇಕೋ ಮೊದಲಿನಿಂದಲೂ ನನ್ನ ಮೇಲೆ ಸ್ವಲ್ಪ ಅನುಮಾನವಿದ್ದೇ ಇತ್ತು. ಮದುವೆ ನಿಶ್ಚಯ ಆದ ದಿನದಿಂದಲೂ ನಾನು ಖುಷಿಯಾಗಿ ಇಲ್ಲದಿದ್ದದ್ದು ಅವರಿಗೆ ತಿಳಿದಿತ್ತು ಅನಿಸುತ್ತೆ. ಮದುವೆ ಹಿಂದಿನ ದಿನ ಕೂಡ ನನ್ನ ಬಳಿ ಮದುವೆ ಬಗ್ಗೆ ಮಾತನಾಡ ಬಯಸಿದ್ರು. ನಾನೇ ಅದನ್ನು ತಪ್ಪಿಸ್ಕೊಂಡು ಓಡಾಡಿದ್ದೆ. ಮದುವೆ ಮನೆ ಗದ್ದಲದಿಂದ ದೂರಾಗಿ ತೋಟದ ತಗ್ಗುಬಾವಿಯ ಕಡೆ ಬಿರಬಿರನೆ ನಡೆದಿದ್ದೆ. ಹಿಂದೆಯೇ ನಡೆದೇ ಬಂದಿದ್ದರು ಅತ್ತೆಮ್ಮಜ್ಜಿ. ಇನ್ನೆರಡು ಹೆಜ್ಜೆ ಮುಂದಿಟ್ಟಿದ್ದರೆ ಗಂಗೆ ಮಡಿಲನ್ನು ಸೇರಿಕೊಳ್ಳುತ್ತಿದ್ದೆ. ವರು! ಅತ್ತೆಮ್ಮಜ್ಜಿಯ ದನಿ ನನ್ನನ್ನು ತಡೆಹಿಡಿದಿತ್ತು. ಕಂದ, ಯಾಕಮ್ಮ ಇಲ್ಲಿಗೆ ಯಾಕೆ ಬಂದಿದೀಯ ತಾಯಿ? ಇದೇನೇ ನಿನ್ನ ಅವತಾರ? ಇನ್ನು ಹತ್ತು ನಿಮಿಷಕ್ಕೆ ಹಸೆಮೇಣೆ ಮೇಲಿರಬೇಕಾದವಳು ನೀನು, ನಡುಗುತ್ತಿದ್ದ ದನಿಯಲ್ಲಿ ಕೇಳಿದರು. ಅತ್ತೆಮ್ಮಜ್ಜಿ, ಭಯದಿಂದ ಅಲ್ಲೇ ನಿಂತು ಬಿಟ್ಟಿದ್ದೆ. ನನಗೆ ಅನುಮಾನ ಇತ್ತು ಕಣೆ ಹುಡುಗಿ, ನಿನಗೆ ಈ ಮದುವೆ ಇಷ್ಟ ಇಲ್ಲ ಅಂತ. ಅದಕ್ಕೆ ನಿನ್ನ ಕಡೆ ಒಂದು ಕಣ್ಣಿಟ್ಟಿದ್ದೆ. ಯಾಕಮ್ಮ ಬಂಗಾರ, ಯಾಕೆ ಹೀಗೆ ಮಾಡ್ಕೊಳ್ತಾ ಇದೀಯಾ? ಕೈ ಹಿಡಿದು ಪಕ್ಕದಲ್ಲಿ ಕೂರಿಸಿಕೊಂಡು ಕೇಳಿದಾಗ ದುಃಖ ತಡೆಯಲಾಗಲಿಲ್ಲ. ಅತ್ತೆಮ್ಮಜ್ಜಿಯ ಮಡಿಲಲ್ಲಿ ಮುಖವಿಟ್ಟು ಕಣ್ಣೀರಾಗಿದ್ದೆ. ನನಗೆ ಶ್ರೀಕಾಂತ ಅಂದರೆ ಇಷ್ಟ ಅತ್ತೆಮ್ಮಜ್ಜಿ. ಮಂಜು ಜೊತೆ ಮದುವೆ ಆದರೆ ನಾನೂ ಸುಖವಾಗಿರಲ್ಲ, ಅವನೂ ಸುಖವಾಗಿರಲ್ಲ. ಅಣ್ಣಂಗೆ ಬೇಜಾರಾಗಬಾರ್ದು ಅಂತ ಮಂಜನ್ನೇ ಮದುವೆ ಆಗೋಣ ಅಂತ ಮನಸ್ಸು ಗಟ್ಟಿ ಮಾಡಿಕೊಂಡಿದ್ದೆ. ಹಣೆ ಬರ ಅಂದ್ಕೊಂಡು ಪರಿಸ್ಥಿತಿ ಜೊತೆ ರಾಜಿ ಆಗಬೇಕು ಅಂದ್ಕೊಂಡೆ. ಆದರೆ ಆಗಲಿಲ್ಲ ಅತ್ತೆಮ್ಮಜ್ಜಿ. ನಾನಾಗಲೇ ಮನಸ್ಸಿನಲ್ಲಿ ಶ್ರೀಕಾಂತನೇ ನನ್ನ ಗಂಡ ಅಂದ್ಕೊಂಡ್ಬಿಟ್ಟಿದ್ದೀನಿ. ಈಗ ಮಂಜನ ಜೊತೆ ನಂಗಾಗಲ್ಲ ಎಂದು ಅಳತೊಡಗಿದ್ದೆ. ಹ್ಞೂ, ಹೊರಗೆ ಬಾರಪ್ಪ, ಯಾಕಿನ್ನೂ ಮರೇಲೇ ಇದೆಯಾ ಎಂದರು ಅತ್ತೆಮ್ಮಜ್ಜಿ. ಅಲ್ಲೇ ಒಂದು ಮರದ ಹಿಂದೆ ಅಡಗಿದ್ದ ಶ್ರೀಕಾಂತ್ ಹೊರಬಂದರು. ಏನು ಯೋಚನೆ ಮಾಡ್ಕೊಂಡು ಇವಳಿಂದೆ ಬಂದೆಪ್ಪ ನೀನು ಕೇಳಿದರು ಅತ್ತೆಮ್ಮಜ್ಜಿ. ವರು ಹಿಡಿದಿದ್ದಾರೇನೇ ನಾನು ಹಿಡಿತಿದ್ದೆ ಅತ್ತಮ್ಮಜ್ಜಿ. ಇವಳನ್ನು ಬಿಟ್ಟು ನನಗಿರೋಕ್ಕಾಗ್ತಿರ್ಲಿಲ್ಲ. ಅಣ್ಣಂಗೆ ನೋವು ಮಾಡೋಕ್ಕೆ ಇವಳಿಗಿಷ್ಟ ಇರಲಿಲ್ಲ. ಯಾರೂ ಇಲ್ಲದ ಅನಾಥ ಹುಡುಗನಿಗೆ ಹೆಣ್ಣು ಕೊಡೋಕೆ ಇವ್ರ ಮನೆಯವ್ರು ಯಾರೂ ಒಪ್ತಾ ಇರಲಿಲ್ಲ. ವರುಣ್ ಬಿಟ್ಟು ನನ್ನ ಉಸಿರು ನಿಲ್ತಾ ಇರಲಿಲ್ಲ ಎಂದವರು ಅತ್ತೆಮ್ಮಜ್ಜಿಯ ಮುಂದೆ ಕುಸಿದು ಕುಳಿತರು. ಅಯ್ಯೋ ಹೇಡಿಗಳ, ಬದುಕಲ್ಲಿ ಏನೇ ಬಂದರೂ ಹೋರಾಡಿ ಗೆಲ್ಲಬೇಕು. ಇವತ್ತು ಸಾಯ್ತೀನಿ ಅಂತ ಯೋಚನೆ ಮಾಡೋ ಬದಲು ನಿಮ್ಮ ಪ್ರೀತಿನ ಮನೆಯವರಿಗೆ ಅರ್ಥ ಮಾಡಿಸೋದ್ರ ಬಗ್ಗೆ ಯೋಚನೆ ಮಾಡಬಾರ್ದಾಗಿತ್ತಾ? ಮನುಷ್ಯ ಜೀವನ ಅಂದರೆ ಅಷ್ಟು ಹೀನಾಯ ಆಗೋಯ್ತಾ ನಿಮಗೆ? ಎಷ್ಟೋ ಜನ್ಮಗಳನ್ನು ದಾಟಿ ಬಂದಮೇಲೆ ಈ ಜನ್ಮ ಸಿಗುತ್ತೆ ಅಂತಾರೆ ದೊಡ್ಡೋರು ಎಂದು ನಮ್ಮ ಮನಸ್ಸಿಗೆ ನಾಟುವಂತೆ ಹೇಳಿದರು. ಒಂದು ಕೆಲಸ ಮಾಡಿ, ನೀವಿಬ್ಬರೂ ಇಲ್ಲೇ ಇರಿ. ಅಲ್ಲಿ ಮದುವೆಗೆ ಬಂದಿರೋ ಜನರೆದುರಿಗೆ ಗಲಾಟೆ ಆಗೋದು ಬೇಡ. ವಾಗೀಶನ್ನ ಮಂಜುನ ಇಲ್ಲಿಗೆ ಕರ್ಕೊಂಡು ಬರ್ತೀನಿ. ನೀವೇನಾದರೂ ಬೇರೆ ಕೆಟ್ಟ ನಿರ್ಧಾರ ಮಾಡಿದ್ರೆ ನನ್ನ ಮೇಲೆ ಆಣೆ ಎಂದು ಹೇಳಿದ ಅತ್ತೆಮ್ಮಜ್ಜಿ ಅಲ್ಲಿಂದ ಮದುವೆ ಮಂಟಪದ ಕಡೆ ನಡೆದರು. ಹದಿನೈದು ಇಪ್ಪತ್ತು ನಿಮಿಷಗಳಲ್ಲಿ ಅಲ್ಲಿಗೆ ವಾಪಸ್ ಬಂದ ಅತ್ತೆಮ್ಮಜ್ಜಿ, ಮಕ್ಕಳೇ, ಇನ್ನು ಈ ಊರಿನ ಋಣ ನಿಮಗೆ ಕಳೀತು. ನಿನ್ನ ಬದಲು ವಾರುಣಿ ಈಗ ಹಸೆ ಮೇಲೆ ಕೂತಿದ್ದಾಳೆ. ನಿಮ್ಮಣ್ಣ ಜಮದಗ್ನಿ ಅವತಾರದಲ್ಲಿದ್ದರೆ ನಿಮ್ಮಪ್ಪ ದೂರ್ವಾಸ ಮುನಿ ಆಗಿದ್ದಾನೆ. ಹೊರಟುಬಿಡಿ ಇಲ್ಲಿಂದ, ಬದುಕು ಕಟ್ಕೊಳ್ಳಿ, ಚೆನ್ನಾಗಿ ಬದುಕೋ ಕಾಲಕ್ಕೆ ಇಲ್ಲಿಗೆ ಬನ್ನಿ ಎಂದು ಹೇಳಿ ಒಂದಿಷ್ಟು ದುಡ್ಡನ್ನು ಶ್ರೀಕಾಂತನ ಕೈಲಿಟ್ಟು, ನೀನು ಯೋಗ್ಯವಾದೋನು ಅಂತ ನಿನ್ನ ಕೈಲಿ ನನ್ನ ಕೂಸಿನ ಕೈ ಇಡ್ತಾ ಇದ್ದೀನಿ, ಚೆನ್ನಾಗಿ ಬಾಳಿಸ್ಬೇಕು, ತಲೆ ಎತ್ತು ಬದುಕೋ ಹಾಗಿದ್ದಾಗ ಮಾತ್ರ ಇಲ್ಲಿಗೆ ಬನ್ನಿ, ಕೆಟ್ಟು ಬರಬೇಡಿ, ಸಾಧಿಸ್ ಬನ್ನಿ ಎಂದರು. ಇಬ್ಬರು ಅತ್ತೆ ಮಜ್ಜಿಯ ಕಾಲಿಗೆ ಎರಗಿದ್ದೆವು. ಕಾಂತು, ಇನ್ಯಾವತ್ತೂ ನನ್ನ ಕೂಸು ಇವತ್ತು ತಗೊಂಡಂಥ ನಿರ್ಧಾರದ ಕಡೆ ಮನಸ್ಸು ಹಿರಿ ಹರಿಬಿಡಬಾರ್ದು. ಹಾಗೆ ನೋಡ್ಕೊಳ್ಳೋದು ನಿನ್ನ ಜವಾಬ್ದಾರಿ. ಅವಳ ಕಷ್ಟಕ್ಕೆ ಸುಖಕ್ಕೆ ನೀನೇ ಹೊಣೆ. ಮತ್ತು ನೀವಿಲ್ಲಿಗೆ ಬರಬೇಕಾದ್ರೆ ತುಟಿ ಮೇಲೆ ನಗು ಇರಬೇಕು, ಕಣ್ಣಲ್ಲಿ ವಿಶ್ವಾಸ ಇರಬೇಕು, ಜೊತೆಗೆ ಒಬ್ಬರಿಗೊಬ್ಬರು ಆಸರೆಯಾಗಿರಬೇಕು ಎಂದು ಸುಖವಾಗಿ ಜೋಡಿಯಾಗಿ ಬಾಳಿ ಎಂದು ಆಶೀರ್ವದಿಸಿ ಕಳಿಸಿದ್ದರು. ಇತ್ತ ವಾಗೀಶ ವಾರಿಜಾಳ ಬರುವಿಕೆಯನ್ನು ಮೈಯೆಲ್ಲ ಕಣ್ಣಾಗಿ ಕಾಯುತ್ತಿದ್ದ. ಜಗ್ಗುಮಮ್ಮ, ನನ್ನ ವಾರಿಜ ಬರ್ತಾ ಇದ್ದಾಳೆ ಕಣೋ ಇವತ್ತು ಎನ್ನುತ್ತಾ ಜಗ್ಗುವನ್ನು ಬಿಗಿದಪ್ಪಿದ ವಾಗೀಶ. ನನ್ನ ಪ್ರಾಣ, ನನ್ನ ಕಂದ, ನನ್ನ ವಾರಿಜ ಬರ್ತಾ ಇದ್ದಾಳೆ ಎನ್ನುತ್ತಾ ಭಾವೋದ್ವೇಗದಿಂದ ಕಣ್ಣೀರಿಡತೊಡಗಿದ ವಾಗೀಶನನ್ನು ಅಪ್ಪಿ ಬೆನ್ನ ಮೇಲೆ ಕೈಯಾಡಿಸುತ್ತಾ ಸಮಾಧಾನ ಮಾಡುತ್ತಿದ್ದ ಜಗ್ಗು. ವಾರಿಜ ಹಾಗೂ ವಾಗೀಶನ ಬಾಂಧವ್ಯ ಹತ್ತಿರದಿಂದ ಕಂಡವನು ವಾಗೀಶನ ಉದ್ವೇಗವನ್ನು ಅರ್ಥ ಮಾಡಿಕೊಳ್ಳಬಲ್ಲವನಾಗಿದ್ದ.
ಲೀಲಾ, ವರು ಬಂದ್ಲಾ? ಸೀತಮ್ಮ ಸೊಸೆಯನ್ನು ಕೇಳುತ್ತಾ ಇದ್ದಿದ್ದು ಅದೆಷ್ಟನೇ ಬಾರಿಯೋ. ಇಲ್ಲ ಅತ್ತೆ, ಇನ್ನೇನು ಸ್ವಲ್ಪ ಹೊತ್ತು ಬಂದುಬಿಡ್ತಾಳೆ, ಅಷ್ಟೇ ಸಮಾಧಾನದಿಂದ ಉತ್ತರ ಹೇಳುತ್ತಿದ್ದರು ಲೀಲಾ. ನಂದೇ ತಪ್ಪು. ಅವತ್ತು ನನ್ನ ಕೂಸು ಹೇಳಿತ್ತು, ನನಗೆ ಶ್ರೀಕಾಂತ ಅಂದರೆ ಇಷ್ಟ ಅಮ್ಮ, ಅವನಿಗೆ ಧಾರೆ ಏರ್ಕೊಡು ಅಂತ. ನಾನೇ ಅದ್ರ ಬಾಯಿ ಬಡ್ದಿದ್ದೆ. ಯಾರೂ ಇಲ್ಲದೆ ಇರೋ ಸೋದ್ರ ಮಾವನ ಹಂಗಲ್ಲಿರೋ ಹುಡುಗಂಗೆ ಮಗಳನ್ನು ಹೆಂಗೆ ಕೊಡೋದು ಅಂತ. ಅವತ್ತು ನಾನು ಧೈರ್ಯ ತಗೊಂಡು ಮಾತಾಡಿದರೆ ಇವತ್ತು ಹೀಗೆ ಒದ್ದಾಡೋದು ಬೇಕಾಗಿರಲಿಲ್ಲ. ಇಷ್ಟು ವರ್ಷ ನನ್ನ ಕೂಸಿಂದ ದೂರ ಇರೋದೇ ಇರೋದು ಬೇಕಾಗಿರಲಿಲ್ಲ ಎನ್ನುತ್ತಾ ಕಣ್ಣೀರು ಹಾಕತೊಡಗಿದರು ಸೀತಮ್ಮ. ಇತ್ತೀಚೆಗೆ ಹೀಗೆ ಒಬ್ಬೊಬ್ಬರೇ ಹಲಬುವುದು ಹೆಚ್ಚಾಗಿತ್ತು. ಯಾರಾದರೂ ಕೇಳಿಸಿಕೊಳ್ಳಲಿ ಎಂದೇನೂ ಮಾತನಾಡುತ್ತಿರಲಿಲ್ಲ. ಹಿಂದೆ ನಡೆದ ಎಷ್ಟೋ ಘಟನೆಗಳನ್ನು ಹೀಗೆ ನೆನಪಿಸಿಕೊಳ್ಳುತ್ತಾ ಇರುತ್ತಿದ್ದರು. ಅವರ ಮದುವೆ ದಿನ, ಮಕ್ಕಳು ಹುಟ್ಟಿದ್ದು, ಅತ್ತೆ ಮಾವನನ್ನು ಕಳೆದುಕೊಂಡಿದ್ದು ಎಲ್ಲ ಆ ಮಾತಿನಲ್ಲಿ ಬಂದು ಹೋಗಿರುತ್ತಿತ್ತು. ಕೆಲವೊಂದು ಬೇರೆಯವರ ಕಿವಿಗೆ ಬಿದ್ದಿರುತ್ತಿತ್ತು, ಮತ್ತೆ ಕೆಲವು ಸ್ವಗತದಂತೆ ಅವರಲ್ಲೇ ಉಳಿದಿರುತ್ತಿತ್ತು. ಇಂದು ಅವರಾಡಿದ ಮಾತಿಗೆ ಲೀಲಾ, ವಾರುಣಿ ಹಾಗೂ ಸರಸು ಸಾಕ್ಷಿಯಾಗಿದ್ದರು. ಅಂದರೆ ವರು ಅಕ್ಕ ಹೇಳದೆ ಕೇಳದೆ ಓಡ್ ಹೋಗಿಲ್ಲ, ತನ್ನ ಪ್ರಯತ್ನ ತಾನು ಮಾಡಿದಳೆ ಎಂದು ಗುನುಗಿದಳು ವಾರುಣಿ. ಅಮ್ಮ, ಇನ್ನೂ ಅಳ್ತಾ ಇದೀಯಾ? ಅಮ್ಮನ ಭುಜದ ಮೇಲೆ ಮಲಗಿ ಸಣ್ಣ ನಿದ್ದೆ ತೆಗೆದಿದ್ದ ಆದ್ಯ ಕೇಳಿದಾಗ, ಹ್ಞೂ, ಏನೇನೋ ನೆನಪುಗಳು ಎಂದರು ನಿಟ್ಟುಸಿರು ಬಿಡುತ್ತಾ. ಅಪ್ಪ, ನಿಮ್ಮ ಸಂಬಂಧಿಕರು ಬಂದಿರ್ತಾರಾ? ಅವರೂ ನೀನು ನೋಡದೆ ಇಪ್ಪತ್ತು ವರ್ಷ ಆಗಿದೆಯಲ್ಲ, ಎಣ್ಣೆಯಲ್ಲಿ ಮುಖ ನೋಡೋಕೆ ಅವರೂ ಬರ್ತಾರಾ? ಆದ್ಯಾಳ ಪ್ರಶ್ನೆಗೆ ಅಡ್ಡಡ್ಡ ತಲೆ ಆಡಿಸಿದ ಶ್ರೀಕಾಂತ, ನನ್ನ ಸಾಕಿದ ಮಾವ ಈ ಲೋಕ ಬಿಟ್ಟು ಹೋಗಿ ಹತ್ತು ವರ್ಷ ಆಗೋಯ್ತು. ಅವರಿಗೊಬ್ಬಳು ಮಗಳಿದ್ಲು, ಇಷ್ಟೊತ್ತಿಗೆ ಮದುವೆ ಆಗಿರುತ್ತೆ. ಈಗ ಎಲ್ಲಿದ್ದಾಳೋ ಏನೋ ಒಂದು ಗೊತ್ತಿಲ್ಲ. ಹಾಗಾಗಿ ನನಗೆ ನನ್ನೋರು ಅನ್ನೋರು ಎಂದವರ ದನಿ ಭಾರವಾಗಿತ್ತು. ಅದಿತಿ ಆದ್ಯಾಳಿಗೆ ಕಣ್ಣಿನಲ್ಲಿಯೇ ಸುಮ್ಮನಿರಲು ಸೂಚಿಸಿದಳು. ಕಡಿಮೆ ಅಂದರೂ ಒಂದು ಮೂವತ್ತು ಜನರಾದರೂ ಬರ್ತಾರೆ ಇವತ್ತು. ಎಲ್ರಿಗೂ ನನ್ನ ನೋಡೋ ಕುತೂಹಲ ಇದ್ದೇ ಇರುತ್ತೆ. ಮನೆ ಮುಂಚಿನ ಹಾಗೆ ಇದೆಯೋ ಇಲ್ವೋ? ಮೊದಲಿನ ಹಾಗೆ ಹಂಚಿನ ಮನೆ ಇರಲ್ಲ ಅನಿಸುತ್ತೆ. ತಾರಸಿ ಹಾಕಿರಿಸ್ಬೋದು. ಅಣ್ಣ ತೋಟ ರೂಢಿಸ್ಕೊಂಡು ಹೋಗಿರ್ತಾನೆ. ಅವಾಗೆಲ್ಲ ವೆನಿಲಾ ಬೆಳಿಬೇಕು ಅಡಿಕೆ ತೆಂಗಿನ ಜೊತೆ ಅಂತಿದ್ದ. ಬೆಳೆದಿರ್ಬೋದು ಈಗಾಗಲೇ. ಆಗನಷ್ಟು ಖರಾಬಿದಾವೋ ಇಲ್ವೋ. ಲೀಲಾ ಅಲ್ಲ, ಲೀಲಾ ಅನ್ನೋ ಹಾಗಿಲ್ಲ ಅವಳಿಗೆ. ಅತ್ತಿಗೆ ಅತ್ತಿಗೆ ಒಬ್ಬಳೇ ಅದನ್ನೆಲ್ಲ ಸಂಭಾಳಿಸ್ಬೇಕು. ವಾರಿಜಾಳ ಯೋಚನೆಗಳು ತಲೆ ಬುಡವಿಲ್ಲದೆ ಸಾಗುತ್ತಿತ್ತು. ಊರ ಹೆಬ್ಬಾಗಲಿಗೆ ಕಾರು ಬಂದ ಕೂಡಲೇ ವಾರಿಜಾಳ ಮನದಲ್ಲಿ ಹೇಳಲಾಗದ ಭಾವ. ಕ್ಷಣ ಸಂತೋಷ, ಕ್ಷಣ ದುಃಖ. ಊರ ಬಾಗಿಲಲ್ಲೇ ನಿಂತಿದ್ದ ದೇವಸ್ಥಾನದ ಅರ್ಚಕರು ಅವರ ಕಾರಿಗೆ ಕೈ ಅಡ್ಡ ತೋರಿದರು.
ವಾಗೀಶಣ್ಣನ ತಂಗಿ ಮನೆಯವರು ನೀವೇ ತಾನೇ ಎಂದಾಗ ಶ್ರೀಕಾಂತ್ ಅವರು ಹೌದೆಂದು ತಲೆ ಆಡಿಸಿದರು. ಕಾರು ಸೀದಾ ದೇವಸ್ಥಾನದ ಕಡೆ ನಡೀಲಿ, ಎಲ್ಲರೂ ಅಲ್ಲೇ ಕಾಯ್ತಾ ಇದ್ದಾರೆ ಎಂದಾಗ ಡ್ರೈವರ್ ಕಾರನ್ನು ದೇವಸ್ಥಾನದ ಕಡೆ ತಿರುಗಿಸಿದ. ಕಾರು ಊರ್ಬಾಗ್ಲಲ್ಲಿದೆಯಂತೆ, ಇನ್ನು ಹತ್ತು ನಿಮಿಷದೊಳಗೆ ದೇವಸ್ಥಾನಕ್ಕೆ ಬರ್ತಾರೆ ಎಲ್ಲರೂ. ಚಿಲ್ಟಾರಿಯೊಬ್ಬ ಬಂದು ದೇವಸ್ಥಾನದಲ್ಲಿದ್ದವರಿಗೆ ಸುದ್ದಿ ಮುಟ್ಟಿಸಿದ. ವಾರಿಜಳ ಹತ್ತಿರದ ರಕ್ತ ಸಂಬಂಧಿಗಳೆಲ್ಲ ದೇವಸ್ಥಾನದಲ್ಲಿ ಸೇರಿದರು. ವಾಗೀಶ ಎಲ್ಲರ ಕಡೆ ನೋಡಿ ಕೈ ಮುಗಿದು, ನೋಡಿ, ಎಷ್ಟೋ ಕಾಲದ ಮೇಲೆ ನನ್ನ ತಂಗಿ ನನ್ನ ಮನೆಗೆ ಬರ್ತಿದ್ದಾಳೆ. ಅವಳು ಮಾಡಿದ್ದು ತಪ್ಪೋ ಸರಿನೋ ಅದು ಎರಡನೇ ವಿಷಯ. ದಯವಿಟ್ಟು ಯಾರೂ ಅವಳಿಗೆ ನೋವು ನೀಡಬೇಡಿ. ಎಷ್ಟೇ ತಡೆದರೂ ಅವನ ಕಣ್ಣಿಂದ ನೀರು ಸುರಿಯುತ್ತಿತ್ತು. ಅವನ ಒಂದು ಬದಿಯಲ್ಲಿ ಲೀಲಾ ನಿಂತಿದ್ದರೆ ಇನ್ನೊಂದು ಬದಿಯಲ್ಲಿ ವಾರುಣಿ. ಕಾರು ದೇವಸ್ಥಾನದ ಅಂಗಳ ಸೇರಿತು. ಅರ್ಚಕರು ವಾರಿಜಾಳ ಸಂಸಾರವನ್ನು ಜನರೆಲ್ಲ ಸೇರಿರುವ ದ್ವಾರ ಬಿಟ್ಟು ಇನ್ನೊಂದು ದ್ವಾರದಿಂದ ಒಳಕರೆತಂದರು. ದೊಡ್ಡ ಪರಾತದಲ್ಲಿ ಎಣ್ಣೆ ತುಂಬಿಸಿ ಇಡಲಾಗಿತ್ತು. ಅದರ ಒಂದು ಬದಿಗೆ ಶ್ರೀಕಾಂತ್, ವಾರಿಜ, ಅದಿತಿ, ಆದ್ಯ ಕುಳಿತಿದ್ದರೆ ಇನ್ನೊಂದು ಬದಿಯಲ್ಲಿ ರಕ್ತ ಸಂಬಂಧಿಗಳು ಸರದಿ ಪ್ರಕಾರ ಅವರ ಮುಖವನ್ನು ಎಣ್ಣೆಯಲ್ಲಿ ನೋಡಿಕೊಂಡು ಹೋಗುತ್ತಿದ್ದರು. ಸೋದರತ್ತೆ, ದೊಡ್ಡಪ್ಪ, ಚಿಕ್ಕಪ್ಪ, ಅವರ ಮಕ್ಕಳು ಎಲ್ಲರನ್ನೂ ಕಂಡ ವಾರಿಜ ಭಾವುಕತೆಯ ಸರೋವರದಲ್ಲಿ ಮುಳುಗಿದ್ದಳು. ಕೊನೆಯಲ್ಲಿ ಬಂದಿದ್ದರು ವಾಗೀಶ, ಲೀಲಾ, ವಾರುಣಿ ಮತ್ತು ಮಂಜು. ಲೀಲಾ, ನನಗೇನು ಕಾಣಿಸ್ತಾನೇ ಇಲ್ಲ ಕಣೆ ಎಂದು ವಾಗೀಶ ಅಂದಾಗ, ಮೊದಲು ಕಣ್ಣೀರು ಒರೆಸ್ಕೊಳ್ಳಿ, ಆಮೇಲೆ ಎಲ್ಲ ಕಾಣುತ್ತೆ ಎಂದಳು ಲೀಲಾ. ಕುಸಿಯುತ್ತಿದ್ದ ವಾರಿಜಾಳನ್ನು ಬಳಸಿದ್ದ ಶ್ರೀಕಾಂತ ಹಾಗೂ ಅದಿತಿಯನ್ನು ಎಣ್ಣೆಯಲ್ಲಿ ಕಂಡು ವಾಗೀಶನ ವಾತ್ಸಲ್ಯ ಮೇರೆ ಮೀರಿತು. ವರು, ನನ್ನ ಕಂದ ಎನ್ನುತ್ತಾ ಎಣ್ಣೆಯಲ್ಲಿ ಕಂಡ ಬಿಂಬಕ್ಕೆ ಮುತ್ತೊಂದನ್ನು ತೇಲಿಬಿಟ್ಟನು. ದೇವರಿಗೆ ಮಂಗಳಾರತಿ ಮಾಡಲು ಆರಂಭಿಸಿದರು. ಸೀದಾ ಎದ್ದು ಎಲ್ಲರೂ ದೇವಸ್ಥಾನದ ಒಳಗೆ ನಡೆದರು. ವಾರಿಜಾಳ ಒಂದು ಬದಿಯಲ್ಲಿ ವಾಗೀಶನಿದ್ದರೆ ಇನ್ನೊಂದು ಬದಿಯಲ್ಲಿ ಶ್ರೀಕಾಂತ. ದೀಪದ ಬೆಳಕಿನಲ್ಲಿ ದೇವರನ್ನು ಕಂಡ ವಾರಿಜ, ನನ್ನ ಹೃದಯದ ಮಿಡಿತ ನಿನಗೇ ಅರಿತಿದೆ ಪ್ರಭು, ಇನ್ನೇನು ಕೇಳಲ್ಲ ನಾನು. ಈ ತವರ ಸುಖ, ಗಂಡನ ಪ್ರೀತಿ ಎರಡೂ ಶಾಶ್ವತವಾಗಿರೋ ಹಾಗೆ ಮಾಡು ತಂದೆ ಎಂದು ಕಣ್ಮುಚ್ಚಿ ಬೇಡಿದಳು. ಮಂಗಳಾರತಿ ತೆಗೆದುಕೊಂಡ ಮರುಕ್ಷಣವೇ ವಾರಿಜ ವಾಗೀಶನ ತೆಕ್ಕೆಯಲ್ಲಿದ್ದಳು. ಇಪ್ಪತ್ತು ವರ್ಷದ ಬೇರ್ಪಡುವಿಕೆ ಕೊಚ್ಚಿ ಹೋಗುವಂತೆ ಅಳುತ್ತಿದ್ದರು ಇಬ್ಬರು. ಅವರ ಬಾಂಧವ್ಯ ಕಂಡ ಉಳಿದವರ ಕಣ್ಣುಗಳೂ ಹಸಿಯಾಗಿದ್ದವು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಆತ್ಮೀಯ ಕೇಳುಗರೆ, ಹನ್ನೆರಡು ವರ್ಷ ರಕ್ತ ಸಂಬಂಧಿಗಳು ಮುಖ ನೋಡದೇ ಇದ್ದರೆ ನೇರವಾಗಿ ಮುಖ ನೋಡದೆ ಮೊದಲು ಎಣ್ಣೆಯಲ್ಲಿ ಮುಖ ನೋಡ್ತಾರೆ ಎಂಬುದನ್ನು ಎಲ್ಲಿಯೋ ಕೇಳಿದ ನೆನಪು. ಇಲ್ಲಿನ ಆಚರಣೆಗಳೆಲ್ಲ ನನ್ನ ಕಲ್ಪನೆ ಅಷ್ಟೇ. ನಿಜವಾಗ್ಲೂ ಹೇಗೆ ನಡೆಯುತ್ತೆ ಅಥವಾ ಹಾಗೊಂದು ಪದ್ಧತಿ ಇದೆಯೋ ಇಲ್ವೋ ಗೊತ್ತಿಲ್ಲ. ಕಥೆಯನ್ನು ಕಥೆಯಾಗಿ ಮಾತ್ರ ಓದಬೇಕಾಗಿ ವಿನಂತಿ. ನಾನು ಬರೆದಿರೋ ಆಚರಣೆಗಳಿಗೆ ಯಾವುದೇ ಗ್ರಂಥದ ಅಥವಾ ಲೇಖನದ ಆಧಾರ ಇಲ್ಲ. ಇದು ಕೇವಲ ಕಾಲ್ಪನಿಕ.
ಈ ಧಾರಾವಾಹಿಯ ಹೊಸ ಸಂಚಿಕೆ ಪ್ರಕಟವಾದಾಗ ನೋಟಿಫಿಕೇಷನ್ ಪಡೆಯಬೇಕು ಅಂದರೆ ರಮ್ಯ ಕಥಾಲೋಕವನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು.